ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಆ, ಇವತ್ತು ನಾನು pooja hut ಅಂತ ಒಂದು ಇಂಡಿಯನ್ ಸ್ಟೋರಿಗೆ ಬಂದಿದ್ದೀನಿ. ಇದು ಇಂಡಿಯನ್ ಗ್ರಂಥಿಗೆ ಅಂಗಡಿ ಅಂತ ಹೇಳ್ಬೋದು. ಇಲ್ಲಿ ಆ, ಪೂಜಾ ಸಾಮಗ್ರಿಗಳಷ್ಟು ದೊರೆಯುತ್ತೆ. ಇಲ್ಲಿ ಎಲ್ಲಾ ಕಡೆಯಿಂದಲೂ ಕೆನಡಾದಲ್ಲಿ ಮಿಸಿಸಾಗ ಸುತ್ತಮುತ್ತ ಎಲ್ಲರೂ ಬಂದು ಇಲ್ಲಿ ಆ, ಪೂಜೆಗೆ ಬೇಕಾಗಿರುವಂತಹ ಪ್ರತಿ ಒಂದು ಸಾಮಾನನ್ನ ತಗೊಂಡು ಹೋಗ್ತಾರೆ. ಸೊ ನಿಮ್ಗೆ ಇಲ್ಲಿ ಇನ್ ಅಂಡ್ ಅರೌಂಡ್ ಸ್ಟೋರ್ನ ವ್ಯೂನ ನಾನು ತೋರಿಸ್ತೀನಿ. ಆ, ನಾವು ಬ್ಯಾಂಗ್ಳೂರಲ್ಲಿ ಕೆ ಆರ್ ಮಾರ್ಕೆಟ್ ಅಂತ ನಾವು ಏನು ಹೇಳ್ತೀವಲ್ವಾ, ಸೊ ಅದೇ ತರ ಬಲ್ಕಲ್ಲಿ ಇದು ಸಿಗತ್ತೆ. ಆ, ಎಂತೆಂತ ಐಟಮ್ ಸಿಗುತ್ತೆ ಅಂದ್ರೆ, ಈಗ ನವರಾತ್ರಿ ಬೇರೆ, ನಾನು ಕೂಡ ನವರಾತ್ರಿಗೆ ಶಾಪಿಂಗಿಗೆ ಬಂದಿದ್ದೀನಿ. ಸೊ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇಲ್ಲಿ ಏನೇನ್ ಸಿಗತ್ತೆ ಅಂತ ನೋಡೋದಕ್ಕೆ, ನಿಮ್ಗೂ ಕೂಡ ತೋರ್ಸೋದಕ್ಕೆ ತುಂಬಾನೇ ಕಾತ್ರದಿಂದ ಕಾಯ್ತಾ ಇದ್ದೀನಿ. ಬನ್ನಿ, view Madi, ನೋಡಿ, ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ನಮ್ಮ ಇಂಡಿಯನ್ pooja hut ಇಲ್ಲಿ ಇರೋದನ್ನ ನೋಡಿ ನೀವು ಖುಷಿ ಪಡಿ, ಆನಂದಿಸಿ. Thank you so much. ನೀವು ನೋಡ್ತಾ ಇದ್ದೀರಾ ಇಲ್ಲಿಂದ ಎಂಟ್ರೆನ್ಸು ಏನ್ ಚೆನ್ನಾಗಿ ಎಲ್ಲ ನೀಟಾಗಿ ರೆಡಿ ಮಾಡಿದ್ದಾರೆ. ಆ ನೋಡಿ ಇಲ್ಲಿ ಸ್ಟಾರ್ಟಿಂಗ್ಗೆ ನಮ್ಮ ಶಿವನ ದರ್ಶನ ಆಗ್ತಾ ಇದೆ.
ಈಶ್ವರ ಅಂತೂ ನಗ್ ನಗ್ತಾ ಎಲ್ಲರನ್ನೂ ಬರ್ಮಾಡ್ಕೋತಾ ಇದ್ದಾನೆ, ಪರಮೇಶ್ವರ ಓಂ ನಮಃ ಶಿವಾಯ ಅಂತ. ಇಲ್ಲಿ ಬುದ್ಧ ಸ್ಟ್ಯಾಚ್ಯೂ ಇದೆ ನೋಡಿ, ಎಲ್ಲಾ ತರದ ಐಟಮ್ಸು ಸಿಗತ್ತೆ ಇಲ್ಲಿ. ನೋಡಕ್ಕೆ ತುಂಬಾ ಆನಂದ ಆಗತ್ತೆ. ನಾನು ಇಲ್ಲಿ ಬಂದ್ರೆ ಯೂಶುವಲ್ ಆಗಿ ಕಳ್ದೋಗ್ಬಿಡ್ತೀನಿ. ಆ, ಎಷ್ಟು ತರದ ಐಟಮ್ಸ್ ಸಿಗತ್ತೆ ಅಂತಂದ್ರೆ ನನ್ಗೇನೆ ಏನನ್ನ ತಗೋಬೇಕು ಏನನ್ನ ತಗೋಬಾರ್ದು ಅಂತ ನನ್ಗೆ ಒಂದೊಂದ್ಸತಿ ತುಂಬಾನೇ ಕನ್ಫ್ಯೂಷನ್ ಆಗತ್ತೆ. ಆ ಗಣೇಶ ಮೂರ್ತಿಗಳು, ಗಣೇಶ ಹಬ್ಬಕ್ಕಂತೂ ತುಂಬಾನೇ ಚೆನ್ನಾಗಿ ಗಣೇಶನ ಕಲೆಕ್ಷನ್ಸ್ ಸಿಕ್ತಿತ್ತು ಇಲ್ಲಿ. ಆ ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಗ್ರೀಟ್ ಮಾಡ್ತಾರೆ. ಇಲ್ಲಿ ಓನರು ನನ್ಗೆ ತುಂಬಾ ಚೆನ್ನಾಗಿ ಗ್ರೀಟ್ ಮಾಡಿ ಹೇಳಿದ್ರು, ಬನ್ನಿ ನೀವು ವಿಡಿಯೋ ಮಾಡ್ಕೊಳ್ಳಿ ಅಂತ. ಸೊ ನನ್ಗೆ ತುಂಬಾನೇ ಖುಷಿ ಆಯ್ತು. ನೋಡಿ, ಎಲ್ಲಾ ತರದ ಆಯಿಲ್ಗಳು ಸಿಗತ್ತೆ. ಆ ಗಂಧ ಅಂತ ಹೇಳ್ತೀವಲ್ಲ, ಅದು ಪೂಜೆಗೆ ಬೇಕಾಗಿರುವಂತ ಗಂಧದ್ದು ಆ, ಎಲ್ಲ ಸಿಗತ್ತೆ ನೋಡಿ. ಇಲ್ಲಿ ಡೆಕೋರೇಷನ್ಗೆ ಯಾವ್ಯಾವ ರೀತಿ ಹ್ಯಾಂಗಿಂಗ್ಸ್ ಆಗಿರ್ಬೋದು ಎಲ್ಲ ಸಿಗತ್ತೆ. ಈಗ ನವರಾತ್ರಿ ಅಪ್ಕಮಿಂಗ್ ಅಲ್ವಾ, ಸೊ ನವರಾತ್ರಿಗೆ ನೋಡಿ ಅಮ್ಮನವರನ್ನ ಕೂರಿಸ್ಲಿಕ್ಕೆ ಯಾವ್ಯಾವ ರೀತಿ ಐಟಮ್ಸ್ ಸಿಗತ್ತೆ ಅಂತ. ದುರ್ಗಾದೇವಿ ಮೂರ್ತಿ ರೆಡಿ ಆಗಿದೆ ನವರಾತ್ರಿಗೆ. ತುಂಬಾನೇ ಖುಷಿ ಆಗತ್ತೆ ನನಗಂತೂ ಇದನ್ನ ನೋಡ್ ನೋಡ್ತಾ ಇದ್ರೆ. ಎಲ್ಲಾ ತರದ ಐಟಮ್ಸ್ ನಾವಿಲ್ಲಿಗೆ ಬಂದ್ಬಿಟ್ರೆ ಇಲ್ಲಿ ಇಂಥದ್ ಸಿಗಲ್ಲ ಅನ್ನೋದೇನಿಲ್ಲ, ಆ ಎಲ್ಲಾ ತರದ ಐಟಮ್ಸು ಕೂಡ ಸಿಗ್ತಾ ಹೋಗತ್ತೆ. ತುಂಬಾ ದಿನದಿಂದ ನಾನು ನೋಡಿ ಅಮ್ಮನವ್ರು ಹೇಗ್ ಕೂತಿದ್ದಾರೆ ಅಂತ, ತುಂಬಾ ದಿನದಿಂದ ನಾನು ಇದನ್ನ ರೆಕಾರ್ಡ್ ಮಾಡ್ಬೇಕು ವಿಡಿಯೋ. ನೋಡಿ, ಎಲ್ಲಾ ತರದ ಮಣಿ ಸರಗಳು ಸಿಗತ್ತೆ. ಸೊ ಇಲ್ಲಿ ಇಲ್ಲಿ ಬರ್ತಾ ಇದ್ರೆ ಯೂಶುವಲ್ ಆಗಿ ನಾನು ಪ್ರತಿ ಸತಿ ಬಂದಾಗ ಇಲ್ಲಿ ನಾನು ತುಂಬಾನೇ ಖುಷಿ ಪಡ್ತೀನಿ. ಆ ಇಲ್ಲಿ ಯಾವ್ಯಾವ ರೀತಿ ಸಿಗುತ್ತೋ ಅದನ್ನೆಲ್ಲ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇರ್ತೀನಿ. ನೋಡಿ ಇಲ್ಲಿ ಯಾವ್ಯಾವ ತರ ಸಿಗುತ್ತೆ ಅಂತ ಐಟಮ್ಸು. ನವರಾತ್ರಿ ಅಲ್ವಾ, ಸೊ ಹಾಗಾಗಿ ತುಂಬಾ ತರದ ಕಲೆಕ್ಷನ್ಸ್ ಬಂದಿದೆ. ನೋಡಿ, ಇಲ್ಲಿ ಮಕ್ಕಳಿಗೆ ಬಳೆಗಳು ಸಿಗತ್ತೆ, ದೊಡ್ಡವರಿಗೆ ಮಕ್ಕಳಿಗೆ ಎಲ್ಲಾ ತರದ ಬಳೆಗಳು ಸಿಗತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಕ್ಕೆ ಆನಂದ ಆಗತ್ತೆ ನನ್ಗೆ. ನೋಡಿ ಹಾರಗಳು ನೋಡಿ, ನಾವ್ ಇಂಡಿಯಾದಿಂದ ಮಿಸ್ ಮಾಡ್ಕೋತೀವಿ ಅನ್ನೋದೇನಿಲ್ಲ. ನೋಡಿ ಇಲ್ಲಿ ಕೃಷ್ಣ ಹೇಗಿದ್ದಾನೆ ಅಂತ. ಅಯ್ಯೋ ಮುದ್ದು ಕೃಷ್ಣ ನೋಡಿ, ರಾಧೆ ಕೃಷ್ಣ ಅಂತೂ ಅಪ್ಪ ಎಷ್ಟು ದೊಡ್ಡ ಮೂರ್ತಿ ಅಂತೀರಿ ಇದು ರಾಧಾಕೃಷ್ಣ. ಬಾ ಬಾ ನೋಡಿ ಇಲ್ಲಿ ಅಮ್ಮನವರು ರೆಡಿ ಆಗಿದ್ದಾರೆ. ಓ ಮೈ ಗಾಡ್, ದುರ್ಗಾದೇವಿ ಕಾಪಾಡು ತಾಯಿ. ಪಾ ನೋಡಕ್ಕೆ ತುಂಬಾ ಆನಂದ ಆಗತ್ತೆ ರೀ. ಹಾ ಇಲ್ಲಿ ನೋಡಿ ನವರಾತ್ರಿ ಗೊಂಬೆಗಳು ಆಲ್ರೆಡಿ ಬಂದ್ಬಿಟ್ಟಿದೆ ಇಲ್ಲಿ. ವಾವ್, ದಶಾವತಾರ, ಇದು ಕುಂಭಕರ್ಣ ನೋಡಿ. ಯು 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 ಪೀಠಗಳು ಸಿಗತ್ತೆ ಇಲ್ಲಿ ನೋಡಿ. ನಾವೇನು ಭಾರತನ ಮಿಸ್ ಮಾಡ್ಕೋತೀವಿ ಅನ್ನೋದು ಏನು ಇಲ್ಲವೇ ಇಲ್ಲ ಅನ್ಸ್ತಾ ಇದೆ ನನ್ಗೆ. ತುಂಬಾನೇ ಖುಷಿ ಆಗತ್ತೆ ನನ್ಗೆ. ಇಲ್ಲಿ ನೋಡಿ ಪೂಜಾ ವಸ್ತುಗಳು ಎ ಟು ಝೆಡ್ ಸಿಗತ್ತೆ ಇಲ್ಲಿ ನಮ್ಗೆ. ಆ ಯಾವ ತರದ್ದು ಇಂಥದ್ದಿಲ್ಲ ಅನ್ನೋದಿಲ್ಲ, ರೇಟ್ ಹಾಗಿರತ್ತೆ, ಬಟ್ ನಮ್ಗೆ ಸಮಯಕ್ಕೆ ತಕ್ಕ ಹಾಗೆ ಎಲ್ಲಾ ತರದ ಐಟಮ್ಸ್ ಸಿಗತ್ತೆ ಇಲ್ಲಿ ನೋಡಿ. ಅಬ್ಬಾ ಅಬ್ಬಾ ಇಲ್ಲಿ ನೋಡಿ ಗಣಪತಿ ನೋಡಿ ಎಷ್ಟು, ಓ ಮೈ ಗಾಡ್, ಗಣಪತಿ ವಿಗ್ರಹಗಳು ನೋಡ್ತಿದ್ರೆ ತುಂಬಾನೇ ಖುಷಿ ಆಗತ್ತೆ. ನೋಡಿ ಇಲ್ಲಿ ಈ ತರ ಹಾರಗಳಿದೆ ನೋಡಿ. ನವರಾತ್ರಿಗಂತೂ ಅಬ್ಬಬ್ಬಬ್ಬಬ್ಬ ಗೊಂಬೆಗಳ ಸಾಲೇ ಸಾಲು ನೋಡಿ. ಖುಷಿ ಪಡ್ತೀರಾ ಅನ್ಕೊಂಡಿದೀನಿ. ಆ, ನಮ್ಮ ಭಾರತ ದೇಶ ಸಂಸ್ಕೃತಿನ ನಾವಿನ್ನೂ ಇಲ್ಲಿ ಕಾಪಾಡ್ಕೊಂಡ್ ಬಂದಿದೀವಿ ಹಬ್ಬ ಹರಿದಿನಗಳಲ್ಲಿ. ನೋಡಿ ಇಲ್ಲಿ ದೀಪ ನನ್ನಷ್ಟು ಎತ್ತರ ಇದೆ, ಇದು ಸುಮಾರು ನಾಲ್ಕರಿಂದ ಐದು ಅಡಿ ಇರ್ಬೋದು ಇದು ದೀಪ. ಅಯ್ಯೋ ಅಯ್ಯೋ ಅಯ್ಯೋ, ಯಾವುದು ನಾವು ಮಿಸ್ ಮಾಡ್ಕೋತೀವಿ ಅನ್ನೋದೇ ಇಲ್ಲ ಇಲ್ಲಿ. ಹಾಗಾದ್ರೆ ನಾನು ಮೊದ್ಲಿಗೆ ಆ, ನೋಡಿ ಕೃಷ್ಣ ನೋಡಿ ಎಷ್ಟು ಎತ್ತರದ ಕೃಷ್ಣ ಇಲ್ಲಿ.
ನೋಡಿ, ಇಲ್ಲಿ ಫೋಟೋಗಳು ಸಿಗತ್ತೆ, ಎಲ್ಲಾ ದೇವರ ಫೋಟೋಗಳು ಸಿಗತ್ತೆ. ಇಲ್ಲಿ ಸಾಯಿರಾಮ್ ಫೋಟೋ ನೋಡಿ, ಎಲ್ಲಾ ಗುರುಗಳ ಫೋಟೋಗಳು ಸಿಗತ್ತೆ ನೋಡಿ. ಇಲ್ಲಿ ಎಲ್ಲಾ ತರದ ಹಾರಗಳು ಸಿಗತ್ತೆ ನೋಡಿ. ಅಬ್ಬಾ, ನಾಟ್ಯ ಗಣಪ ನೋಡಿ. ಇಲ್ಲಿ ನಟರಾಜ ನೋಡಿ. ಏನು ಮಿಸ್ ಮಾಡ್ಕೋತೀವಿ ಅಂತ ನಮ್ಗನ್ಸಲ್ಲ, ಎಲ್ಲಾ ಸೈಜಿನ ದೀಪಗಳು ಸಿಗತ್ತೆ. ನಾನು ಆಕ್ಚುಲಿ ಈಗ ನವರಾತ್ರಿ ಬಂತಲ್ಲ, ಆ, ನಿಮ್ಗೆ ತೋರ್ಸೋಣ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಆ, ಎಲ್ಲಾ ತರದ್ದು ಐಟಮ್ಸ್ಗಳು ಇಟ್ಕೊಂಡಿರ್ತಾರೆ ಅಂತ ನೋಡಿ. ಸಾಯಿಬಾಬಾ ಭಕ್ತರಿದ್ರೆ ನೋಡಿ, ಸಾಯಿಬಾಬಾ ಏನ್ ಚೆನ್ನಾಗ್ ಕೂತಿದ್ದಾರೆ ಇಲ್ಲಿ ಅಂತ ನೋಡಿ. ಇಲ್ಲಿ ಮಹಾಗಣಪತಿ ತೋರಿಸ್ತೀನಿ ನೋಡಿ. ಅಬ್ಬಾ ಅಬ್ಬಾ, ಎಷ್ಟು ಎತ್ತರದ ಮೂರ್ತಿಗಳು ಅಂದ್ರೆ ನೋಡಕ್ಕೆ ಆನಂದ ಆಗತ್ತೆ ನೋಡಿ. ಇಲ್ಲಿ ಮಾಲೆಗಳ ಹಾರಗಳು ಇಟ್ಟಿದ್ದಾರೆ, ಕಣ್ಣಿಗಂತೂ ಹಬ್ಬ. ತುಂಬಾ ಚೆನ್ನಾಗಿದೆ ರೀ. ನನ್ಗಂತೂ ಇಲ್ಲಿ ಬಂದ್ರೆ ನಾನು ಎಷ್ಟೋ ಎಷ್ಟು ಹೊತ್ತಾದ್ರೂನು ಇವರು ಬಾಗ್ಲು ಹಾಕಿ ಹೊರಗಡೆ ಹೋಗಿ ಅನ್ಬೇಕು, ಅಷ್ಟು ನಾನು ಇಲ್ಲಿ ಟೈಮನ್ನ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Because ನನಗೆ ಭಾರಿ ಖುಷಿ ಆಗುವಂತ ಸ್ಥಳ ಇದು. ಎಲ್ಲಾ ತರದ ಸಾಮಗ್ರಿಗಳು ಸಿಗತ್ತೆ ಇಲ್ಲಿ ನೋಡಿ. ಓ ಮೈ ಗಾಡ್, ಈಶ್ವರ ನೋಡಿ. ಇಲ್ಲಿ ಪಂಚಲೋಹದ ತರ ಕೋಟಿಂಗ್ ಇದೆ ಮಹಾಗಣಪತಿ. ಅಬ್ಬಾಬಾ ನೋಡಿ, ಎಲ್ಲಾ ತರದ ಪೂಜಾ ಪುಸ್ತಕಗಳು ಸಿಗತ್ತೆ, ಎಲ್ಲಾ ಲ್ಯಾಂಗ್ವೇಜ್ಗಳದ್ದು ಇರತ್ತೆ ಅನ್ಕೋತೀನಿ ನೋಡಿ. ತುಂಬಾ ಜನ ಬರ್ತಾರೆ ಆ ಪೂಜಾ ಸಾಮಗ್ರಿಗಳನ್ನ ತಗೊಂಡ್ ಹೋಗೋದಕ್ಕೆ. ಇಂಥದ್ ಸಿಗಲ್ಲ ಅನ್ನೋದಿಲ್ಲ, ಪೂಜೆಗೆ ರಿಲೇಟೆಡ್ ಎಲ್ಲ ಸಿಗತ್ತೆ ನೋಡಿ. ಈಶ್ವರ ನೋಡಿ, ನಿಂತಿರೋ ಈಶ್ವರ, ಕೂತಿರೋ ಈಶ್ವರ. ಮೈ ಗಾಡ್ ನೋಡಿ. ನೋಡಿ ಯಾವ್ಯಾವ ತರದ ಈಶ್ವರ ನಮ್ಗೆ ಸಿಗ್ತಾ ಹೋಗ್ತಾರೆ ನೋಡಿ. ಕೃಷ್ಣ ಬಾ, ಮುದ್ದು ಕೃಷ್ಣ ನೋಡಿ.
ಇಂಥ ಐಟಮ್ಸ್ ಸಿಗಲ್ಲ ಅನ್ನೋದಿಲ್ಲ ನೋಡಿ. ಇಲ್ಲಿ ಪಿಂಗಾಣಿಗಳು ಕೂಡ ಸಿಗತ್ತೆ. ಹಣತೆ ದೀಪಾವಳಿ ಬಂತು ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲಾ ತರದ ಐಟಮ್ಸ್ಗಳು ಇಟ್ಟಿದ್ದಾರೆ ನೋಡಿ. ಕೃಷ್ಣನಂತೂ ನೋಡಿದ್ರಂತೂ ಹಬ್ಬ ಆನಂದ ಆಗತ್ತೆ. ಈಶ್ವರ ವಿಗ್ರಹ ನೋಡಿ, ಇಲ್ಲಿ ಧೂಪ ಹಚ್ಚಿದರೆ ಏನ್ ಸುವಾಸನೆ ಇದೆ ಅಂತೀರಿ. ಅಪ್ಪ ನೋಡಕ್ಕಂತೂ ತುಂಬಾ ಆನಂದ ಆಗುತ್ತೆ ರೀ ಇಲ್ಲಿ. ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಇಲ್ಲಿ ಬಂದು. ಎಲ್ಲಾ ತರದ ಐಟಮ್ಸ್ ಕೂಡ ಸಿಗತ್ತೆ. ನವರಾತ್ರಿ ಅಲ್ವಾ ಇವಾಗ, ಸೊ ಆಹಾ ಆ ರೀತಿ ಹಬ್ಬಗಳೇನ್ ಬರುತ್ತೋ ಅದೇ ರೀತಿ ಇವರು ರೆಡಿ ಮಾಡಿಟ್ಟಿರ್ತಾರೆ. ಎಲ್ಲಾ ದೇವರ ಮೂರ್ತಿಗಳು ಸಿಗುತ್ತೆ ನೋಡಿ ಇಲ್ಲಿ. ಎಷ್ಟು ತರಹದ ಮೂರ್ತಿಗಳು ಬೇಕಾದ್ರೂ ಸಿಗುತ್ತೆ. ಎಲ್ಲಾ ದೇವರ ಮೂರ್ತಿ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಇವರು ನಿಮ್ಗೆ ತರಿಸ್ಕೊಡ್ತಾರೆ. ತುಂಬಾನೇ ಖುಷಿ ಆಯ್ತು ನನ್ಗೆ. ತುಂಬಾ ಆ ಇಷ್ಟಪಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ತುಂಬಾ ದೊಡ್ಡ ಅಂಗಡಿ, ತುಂಬಾ ನೀಟಾಗಿ ಇಟ್ಟಿರ್ತಾರೆ ಅಂಡ್ ಎಲ್ಲಾ ತರದ ಐಟಮ್ಸ್ ಸಿಗತ್ತೆ. ಸೊ ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಆ ನೋಡಿ ಇಲ್ಲಿ ಧಾನ್ಯಗಳು ಕೂಡ ಸಿಗತ್ತೆ. ಆ ನವಗ್ರಹ ಪೂಜೆಗೆ ಆಗ್ಲಿ, ಯಾವುದೇ ತರದ ಆ, ಪೂಜೆಗಳಿಗೆ ಧಾನ್ಯಗಳು, ಸಾಮಗ್ರಿಗಳು, ಪೂಜಾ ಅರಿಶಿನ, ಕುಂಕುಮ, ಆ ಅಡಿಕೆ, ವಿಳೆದೆಲೆ ನೋಡಿ ನವಗ್ರಹ ಪೂಜೆಗೆ ಧಾನ್ಯಗಳು ಇಂಥದ್ದು ಸಿಗಲ್ಲ ಅನ್ನೋ ಹಾಗಿಲ್ಲ. ಎಲ್ಲ ಕಾಳುಗಳು, ಗಂಧ, ಕರ್ಪೂರ, ದಾರ ನೋಡಿ ಪ್ರತಿ ಒಂದು ಸಿಗತ್ತೆ ರೀ. ಧೂಪ, ಎಣ್ಣೆ ಎಲ್ಲ ಸಿಗತ್ತೆ. Thank you so much ಎಲ್ರಿಗೂ. ಹೀಗೆ ನಮ್ಮ ವಿಡಿಯೋಸ್ನ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನೋಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ subscribe ಮಾಡಿ, ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ ಅಂತ ಹೇಳ್ತೀನಿ. Thank you so much. See you soon with other video. Thank you. Bye bye. Take care.